ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಸುಂದರ ಕಾಂಡದಲ್ಲಿ ರಾವಣನು ಹನುಮಂತನನ್ನು ಯಾರೆಂದು ವಿಚಾರಿಸಿದ್ದು ಎಂಬ ಐವತ್ತನೆಯ ಅಧ್ಯಾಯಕ್ಕೆ ಸ್ವಾಗತ. ಅನಂತರ ಸಮಸ್ತ ಲೋಕಗಳನ್ನು ಗೋಳಾಡಿಸುವಂತಹ ರಾವಣನು ಕೋಪಾಟೋಪದಿಂದ ಕಣ್ಣುಗಳನ್ನು ಕೆಂಪು ಮಾಡಿಕೊಂಡು ತನ್ನ ಪ್ರಧಾನರನ್ನು ಕುರಿತು, ಈತನ ಪರಾಕ್ರಮವನ್ನು, ಧೈರ್ಯವನ್ನು, ಸಾಹಸವನ್ನು ನೋಡಿದರೆ ಇವನು ಕಪಿನಾಯಕನಾಗಿಲ್ಲ, ಸಾಕ್ಷಾತ್ ನಂದೀಶ್ವರನೇ ಕೈಲಾಸದಿಂದ ಬಂದಿರಬೇಕು. ಪೂರ್ವದಲ್ಲಿ ನಾನು ಕೈಲಾಸ ಪರ್ವತವನ್ನು ಕಿತ್ತು ಎತ್ತಬೇಕೆಂದು ಅಲುಗಾಡಿಸಿದ ಸಮಯದಲ್ಲಿ ಪರಮೇಶ್ವರನ ಸಮೀಪದಲ್ಲಿದ್ದ ಪಾರ್ವತೀ ದೇವಿಯು ಬೆದರಿದಳು. ಆಗ ನಂದೀಶ್ವರನು ನನ್ನನ್ನು ಶಪಿಸಿದನು. ಆತನೇ ಈ ರೂಪದಲ್ಲಿ ಬಂದಿರಬೇಕು, ಇಲ್ಲದಿದ್ದರೆ ಈತನು ಬಾಣಾಸುರನಾಗಿರಬೇಕು, ಅವನೇ ಕಪಿವೇಷದಿಂದ ಬಂದಿರಬಹುದು ಎಂದು ಸಂದೇಹಪಟ್ಟನು. ಅವನು ಪ್ರಹಸ್ತನನ್ನು ಕುರಿತು, ಇವನಾರು, ಎಲ್ಲಿಂದ ಬಂದನು, ಇಲ್ಲಿಗೆ ಬಂದ ಕಾರಣವೇನು, ಅಶೋಕವನವನ್ನು ಮುರಿದುದರಿಂದ ಈತನಿಗಾದ ಲಾಭವೇನು, ಆ ವನದಲ್ಲಿದ್ದ ರಾಕ್ಷಸ ಸ್ತ್ರೀಯರನ್ನು ಏನು ಕಾರಣದಿಂದ ಬೆದರಿಸಿದನು, ಅತಿ ಪ್ರಯಾಸದಿಂದ ಈ ಪಟ್ಟಣಕ್ಕೆ ಏಕೆ ಬಂದನು, ಏಕೆ ಯುದ್ಧವನ್ನು ಮಾಡಿದನು, ಈ ಪ್ರಶ್ನೆಗಳನ್ನು ಕೇಳು ಎಂದು ಆಜ್ಞಾಪಿಸಿದನು. ಪ್ರಹಸ್ತನು ಹನುಮಂತನನ್ನು ಕುರಿತು, ಎಲೈ ವಾನರನೇ, ಸ್ವಲ್ಪ ಹೊತ್ತು ಆಯಾಸವನ್ನು ತೀರಿಸಿಕೊ, ಅಂಜಬೇಡ, ನಿನಗೆ ಒಳ್ಳೆಯದಾಗುವುದು. ದೇವೇಂದ್ರನು ಕಳುಹಿಸಲು ಆತನ ದೂತನಾಗಿ ಇಲ್ಲಿಗೆ ಬಂದೆಯೋ, ಕುಬೇರನು ಕಳುಹಿಸಲು ಆತನ ದೂತನಾಗಿ ಲಂಕಾಪಟ್ಟಣಕ್ಕೆ ಬಂದೆಯೋ? ನಿನ್ನ ರೂಪವು ವಾನರ ರೂಪವಾಗಿದೆ. ಯಮನ ಸೇವಕನಾಗಿ ಬಂದೆಯೋ? ನೀನು ವರುಣನ ಬೇಹುಗಾರನಾಗಿ ಬಂದೆಯೋ? ನೀನು ಈ ಪಟ್ಟಣಕ್ಕೆ ಬಂದ ಕಾರಣವೇನು? ನಾರಾಯಣನು ರಾವಣನನ್ನು ಜಯಿಸಬೇಕೆಂದು ಕಳುಹಿಸಲು ನೀನು ಆತನ ಬೇಹುಗಾರನಾಗಿ ಬಂದೆಯೋ? ನಿನ್ನ ಸಾಹಸವನ್ನು ನೋಡಿದರೆ ದಿವ್ಯ ಪುರುಷನಾದವನಲ್ಲದೆ ವಾನರನಲ್ಲವೆಂದು ತೋರುತ್ತದೆ. ಯಥಾರ್ಥವಾಗಿ ನೀನು ಬಂದ ಕಾರ್ಯವನ್ನು ಹೇಳಿದರೆ ನಿನ್ನನ್ನು ಬಿಡಿಸುವೆನು. ಸುಳ್ಳು ಹೇಳಿದರೆ ನಿನ್ನ ಪ್ರಾಣಗಳಿಗೆ ಹಾನಿ ಬರುವುದು. ಈ ಪಟ್ಟಣಕ್ಕೆ ಬರುವುದು ಬರುವುದಕ್ಕೆ ಕಾರ್ಯವೇನಿದ್ದರೂ ಅದನ್ನು ಹೇಳು ಎಂದು ಹೇಳಿದನು. ಈ ಮಾತುಗಳನ್ನು ಕೇಳಿ ಹನುಮಂತನು ರಾವಣನನ್ನು ನೋಡಿ, ಎಲೈ ರಾವಣನೇ, ನಾನು ದೇವೇಂದ್ರನ ದೂತನೂ ಅಲ್ಲ, ಯಮನ ದೂತನೂ ಅಲ್ಲ, ವರುಣ ಕುಬೇರರು ನನ್ನನ್ನು ಕಳುಹಿಸಿಲ್ಲ, ನಾರಾಯಣನು ಕಳುಹಿಸಿದ ದೂತನೂ ಅಲ್ಲ. ನನ್ನ ಜಾತಿ ವಾನರ ಜಾತಿ.
ಅಶೋಕವನವನ್ನು ಯಾವ ಕಾರಣದಿಂದ ನಾಶ ಮಾಡಿದೆನೆಂದರೆ ನಿನ್ನ ದರ್ಶನವು ದುರ್ಘಟವಾದ್ದರಿಂದ ಏನಾದರೂ ಒಂದು ದೌರ್ಜನ್ಯವನ್ನು ಮಾಡಿದರೆ ನನ್ನನ್ನು ಹಿಡಿತರಿಸುವೆ ಎಂಬ ನೆಪದಿಂದ ನಾಶ ಮಾಡಿದೆನು. ಅವರೊಡನೆ ಯುದ್ಧವನ್ನು ಮಾಡಿದೆನು. ನಾನು ಬ್ರಹ್ಮಾಸ್ತ್ರ, ವಾರುಣಾಸ್ತ್ರ ಮೊದಲಾದ ಅಸ್ತ್ರಗಳ ಕಟ್ಟಿಗೆ ಒಳಗಾಗುವವನಲ್ಲ. ನನಗೆ ಬ್ರಹ್ಮದೇವನ ವರವುಂಟು. ಈಗ ನಿನ್ನನ್ನು ಕಾಣಬೇಕೆಂದು ಈ ಅಸ್ತ್ರಕ್ಕೊಳಗಾಗಿ ಈ ರಾಕ್ಷಸರ ಬಾಧೆಗೆ ಒಳಗಾಗಿದ್ದೇನೆ. ಲಂಕಾಪಟ್ಟಣಕ್ಕೆ ಒಂದು ಕಾರ್ಯವನ್ನು ಕುರಿತು ಬಂದೆನು. ನಾನು ರಘುನಾಥನ ದೂತ ಎಂದು ಹೇಳಿದನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.